ಜೈ ಶ್ರೀಕೃಷ್ಣ. ಈ ವಿಡಿಯೋದಲ್ಲಿ ವಿಶೇಷವಾಗಿ ನಾನು ಗುರುಗ್ರಹದ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ. ಹಿಂದೆ ಗುರುಗ್ರಹದ ಪ್ರಾಮುಖ್ಯ ಅಂಥೇಳಿ ನಾನೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆಲವು ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಅದಕ್ಕೆ ಪೂರಕವಾಗಿರೋ ಕೆಲವು ಅಂಶಗಳನ್ನು ಈಗ ನಾನು ಹೇಳ್ತೀನಿ. ನಾನು ರಿಸರ್ಚ್ ಬೇಸ್ಡ್ ಅಸ್ಟ್ರಾಲಜರ್ ಆದ್ದರಿಂದ ಸಾವಿರಾರು ಜಾತಕಗಳನ್ನು ನಾನು ಚೆಕ್ ಮಾಡಿದ್ದೀನಿ. ಒಂದು ಲಕ್ಷಕ್ಕೂ ಹೆಚ್ಚು ಜಾತಕಗಳನ್ನು ನಾನು ನೋಡಿದ್ದೀನಿ. ಹಾಗೆ ಒಂದು ಕ್ಯಾಟಗರಿ ವೈಸ್ ಕೆಲವು ವಿಶೇಷ ಕಾಂಬಿನೇಷನ್ ಇರುವಂಥ ಜಾತಕ, ಗುರು ಗುರು ಆಗಲಿ ಬೇರೆ ಬೇರೆ ಆಗಲಿ ಅಂಥ ಗ್ರಹಗಳ ಕಾಂಬಿನೇಷನ್ ಇರುವಂಥ ಕೇಸ್ಗಳನ್ನ ನಾನು ಸ್ಟಡಿ ಮಾಡಿದ್ದೀನಿ. ವಿಶೇಷವಾಗಿ ಡೀಪ್ ಸ್ಟಡಿ ಮಾಡೋದ್ರಿಂದ ನನಗೆ ನನ್ನ ಗಮನಕ್ಕೆ ಬಂದಂಥ ಕೆಲವು ವಿಶೇಷ ವಿಚಾರಗಳನ್ನು, ಅತ್ಯಂತ ಆಸಕ್ತಿಕರ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಳ್ತೀನಿ ವಿಡಿಯೋದಲ್ಲಿ. ನಾನು ಹೇಳಿದ್ದೆ ನವಂಬರ್ ಐದನೇ ತಾರೀಕು ಮೊನ್ನೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಗುರು ಧನುರಾಶಿಗೆ ಬಂದಿದ್ದಾನೆ. ಸೊ ಆಲ್ಮೋಸ್ಟ್ ಇನ್ನೊಂದು ವರ್ಷ ಅಲ್ಲಿರ್ತಾನೆ. ಅಂದರೆ ನವಂಬರ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತು ಅಂತ ಇಟ್ಕೋಬೋದು ರಫ್ಲಿ. ಅಲ್ಲಿಂದ ಮುಂದೆ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತು ನವಂಬರ್ ಐದನೇ ತಾರೀಕಿಂದ ಇನ್ನೊಂದು ವರ್ಷ ನವಂಬರ್ ಐದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಅಂತ ಇಟ್ಕೊಳ್ಳಿ, between twenty and twenty one November. ಆ ಟೈಮಲ್ಲಿ ಗುರು ಮಕರ ರಾಶಿಗೆ ಬರ್ತಾನೆ. ಪ್ರವೇಶ ಮಾಡಿದಾಗ ಅಲ್ಲಿ ಅವನು ನೀಚನಾಗ್ತಾನೆ. ಗುರುಗೆ ಅದು ನೀಚಾವಸ್ಥೆಯಲ್ಲಿರುವಂಥ ರಾಶಿ. ಹಾಗಾಗಿ ಅಂಥ ಟೈಮಲ್ಲಿ ಮಕ್ಕಳನ್ನು ಸಾಧ್ಯವಾದಷ್ಟು ಮಾಡ್ಕೋಬೇಡಿ ಅಂಥೇಳಿ ನಾನು ಸಜೆಷನ್ ಕೊಟ್ಟಿದ್ದೆ. ನನ್ನ ಸ ನನ್ನ ಶಿಷ್ಯರಿಗೆಲ್ಲ ಹೇಳಿದ್ದೀನಿ. ನನ್ನ ವಿಡಿಯೋಗಳನ್ನು ನನ್ನನ್ನು ಫಾಲೋ ಮಾಡುವಂಥವ್ರು ಯಾರಿದ್ದಾರೋ ಅವರು ಅದನ್ನು ಅನುಷ್ಠಾನ ಮಾಡಲಿ. ಮಾಡೋದು ಮಾಡ್ಕೊಳ್ತೀರಾ ಮಕ್ಕಳನ್ನ ಇನ್ನೊಂದು ವರ್ಷ ಮುಂದಕ್ಕೆ ಹಾಕಿ, ಅಥವಾ ಈ ವರ್ಷ ಮಾಡ್ಕೊಳ್ಳಿ. ನವಂಬರ್ ತನಕ ಗುರು ಸ್ವಕ್ಷೇತ್ರದಲ್ಲಿರ್ತಾನೆ, ಧನುರಾಶಿಲಿರ್ತಾನೆ. ಹಾಗಾಗಿ ಒಳ್ಳೆಯ ಮಕ್ಕಳು ಹುಟ್ಟುವಂಥ ಅವಕಾಶ ಇರುತ್ತೆ. ಮುಂದೆ ಒಂದು ವರ್ಷ ಚೆನ್ನಾಗಿರಲ್ಲ ಅಂತ ಏನು ಪೀರಿಯಡ್ ಹೇಳಿದ್ದೀನಿ. ಅಲ್ಲಿ ಗೊತ್ತಿದ್ದು ಗೊತ್ತಿದ್ದು ಯಾಕೆ ನಾವು ಹಳ್ಳಕ್ಕೆ ಬೀಳಬೇಕು ಅಂದರೆ ಇರುಳು ಕಂಡು ಬಾವಿಗೆ ಹಗಲು ಬಿದ್ದಂಗೆ ಅಂತ ಏನು ಹೇಳ್ತೀವಿ. ಅಂಥ ಕೆಲಸಗಳನ್ನ ದಯವಿಟ್ಟು ಯಾರು ಮಾಡ್ಕೋಬೇಡಿ. ಈಗ ಅದಕ್ಕೆ ಪೂರಕವಾಗಿ ಒಂದು ಮಾತನ್ನು ಹೇಳ್ತೀನಿ. ನಾನು ಹಿಂದೆ ಹೇಳಿದ್ದೆ, ನೈನ್ಟೀನ್ ಸಿಕ್ಸ್ಟಿ ಒನ್ನು ಪ್ಲಸ್ ಹನ್ನೆರಡು ಕೂಡಿಸಿದ್ರೆ ಎಪ್ಪತ್ತ್ಮೂರು, ಅದಕ್ಕೆ ಹನ್ನೆರಡು ಕೂಡಿಸಿದ್ರೆ ಎಂಬತ್ತೈದು, ಮತ್ತು ಹನ್ನೆರಡು ವರ್ಷ ಕೂಡಿಸಿದ್ರೆ ತೊಂಬತ್ತೇಳು, ತೊಂಬತ್ತೇಳಕ್ಕೆ ಹನ್ನೆರಡು ಕೂಡಿಸಿದ್ರೆ ಎರಡು ಸಾವಿರದ ಒಂಬತ್ತು, ಅಲ್ಲಿಂದ ಮುಂದೆ ಎರಡು ಸಾವಿರದ ಇಪ್ಪತ್ತೊಂದು. ಹೀಗೆ ಈ ಥರ ವರ್ಷಗಳಲ್ಲಿ ಹುಟ್ಟಿದಂಥವ್ರ ಜಾತಕದಲ್ಲಿ ಮಕರ ರಾಶಿಯಲ್ಲಿ ಗುರು ಇರ್ತಾನೆ. ಅದು ನೀಚ ರಾಶಿ ಆದ್ದರಿಂದ ಗುರು ಕಾರಕತ್ವಗಳಾದ ವಿದ್ಯಾಭ್ಯಾಸ, ಧನ, ವಿದ್ಯಾ ವಿದ್ಯಾಕಾರಕ, ಧನಕಾರಕ, ವಿವೇಕಕಾರಕ, ದೈವಾನುಗ್ರಹ ಕಾರಕ, ಈ ನಾಲ್ಕಕ್ಕೂ ಗುರು ವಿಶೇಷ ಕಾರಣ ಆಗ್ತಾನೆ. ಹಾಗಾಗಿ ಈ ನಾಲ್ಕು ಫ್ಯಾಕಲ್ಟಿಗಳಲ್ಲಿ ಯಾವುದಾದ್ರು ಒಂದು ಅಥವಾ ಎಲ್ಲವೂ ಕೂಡ ತೊಂದರೆಗೊಳಗಾಗ್ತವೆ. ಅಂಥ ವ್ಯಕ್ತಿಗಳ ಜೀವನ ತುಂಬ ಕಷ್ಟ ಆಗುತ್ತೆ. ದೈವಾನುಗ್ರಹ ಇಲ್ಲದೆ ವ್ಯಕ್ತಿ ಬದುಕೋದು ಭಾಳ ಕಷ್ಟ ಆಗುತ್ತೆ. ಅಕ್ರಮವಾಗಿ ಅವರು ಸಂಪಾದನೆ ಮಾಡುವಂಥದ್ದು ಯೋಗಗಳು ಬರ್ತವೆ, ಲಂಚ ತೊಗೊಳ್ಳುವಂಥವ್ರು ಇಂಥದ್ದೆಲ್ಲ ಬರುತ್ತೆ. ಗುರು ಚೆನ್ನಾಗಿಲ್ಲ ಅಂದರೆ ಕೆಟ್ಟೋಗ್ತಾರೆ. ಧನಕಾರಕ ಆದ್ದರಿಂದ ಗುರು ಕೆಟ್ಟರೆ, ಮಕರ ರಾಶಿಯಲ್ಲಿದ್ದು ನೀಚನಾಗಿದ್ದರೆ ನೀಚ ಮಾರ್ಗಗಳಿಂದ, ಅಂದರೆ ರುಜು ಅಲ್ದ ಸರಿಯಾದ ಮಾರ್ಗಗಳಿಂದ, ರೈಟಿಯಸ್ ಮೀನ್ಸ್ ಅಲ್ಲದೇ ಇರುವಂಥ ಮಾರ್ಗಗಳಿಂದ ಹಣ ಸಂಪಾದನೆ ಮಾಡುವಂಥದ್ದು, ಕೆಟ್ಟ ಕೆಲಸಗಳಿಗೆ ಕೈ ಹಾಕುವಂಥದ್ದು ಎಲ್ಲ ನೋಡ್ತೀವಿ ನಾವು.
ಬೇರೆ ಬೇರೆ ಥರದ್ದು ಕೆಟ್ಟ ಕೆಲಸಗಳಿಂದ ಸಂಪಾದನೆ ಮಾಡೋಂಥದ್ದು ನೋಡಿದ್ದೀವಿ. ಅಂಥದ್ದನ್ನ ವಿಸ್ತೃತ ಹೇಳೋದು ಬೇಡ. ಆ ರೀತಿ ಸಂಪಾದನೆ ಮಾಡೋ ಮನಸ್ಸು ಬರುತ್ತೆ. ಅಧಾರ್ಮಿಕವಾದ ಬುದ್ಧಿ ಅಂತ ವ್ಯಕ್ತಿಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರ ಜೀವನ ನರಕ ಆಗ್ತಾ ಹೋಗುತ್ತೆ, ಕಟ್ ಕಷ್ಟ ಆಗುತ್ತೆ. ಇನಿಷಿಯಲಾಗಿ ಸ್ವಲ್ಪ ಸಕ್ಸಸ್ ಸಿಕ್ಕರೂ ಕೂಡ ಜೀವಮಾನ ಪೂರ್ತಿ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಇಲ್ಲದೆ ಒದ್ದಾಡ್ತಾರೆ. ಒಳ್ಳೆ ಕೆಲಸ ಭಾಳ ಜನಕ್ಕಾಗಲ್ಲ. ಅದನ್ನೇ ನಾನೀಗ ಹೇಳಬೇಕು ಅಂತ ಹೊರಟಿರೋದು. ತೊಂಬತ್ತೇಳನೇ ಇಸ್ವಿಲಿ ಹುಟ್ಟಿದವ್ರ ಜಾತಕದಲ್ಲಿ, ಯಾರ ಜಾತಕದಲ್ಲಿ ವರ್ಷ ಪೂರ್ತ ಯಾರ ಜಾತಕದಲ್ಲಿ ಮಕರ ರಾಶಿಯಲ್ಲಿ ಗುರು ಇರ್ತಾನೋ, ಅದು ಯಾವ ಲಗ್ನ ಬೇಕಾರಾಗಲಿ, ಅವರೆಲ್ಲ ಈಗ ಇಪ್ಪತ್ತೆರಡು ವರ್ಷದವರು ಆಗಿರ್ತಾರೆ. ಇಪ್ಪತ್ತೆರಡು ವರ್ಷಕ್ಕೆ ಸಾಮಾನ್ಯ ಇಂಜಿನಿಯರಿಂಗ್ ಮುಗಿಯುತ್ತೆ. ಇದು ನಾನು ಹೇಳಕ್ಕೆ ಕೊಟ್ಟಿರುವಂಥ ಮುಖ್ಯವಾದ ವಿಷಯ. ಮೆಡಿಕಲ್ ಓದೋರಿಗೆ ಇನ್ನೂ ಒಂದು ಒಂದೊಂದು ವರ್ಷ ಅವ್ರಿಗೆ ಎಕ್ಸ್ಟ್ರಾ ಇರುತ್ತೆ, ಐದು ವರ್ಷ ಅವ್ರದ್ದು. ಹಾಗಾಗಿ ಇನ್ನು one one and half years ಅವ್ರದ್ದು ಮೆಡಿಕಲ್ ಓದೋಂಥವ್ರು, ಎಂ ಬಿ ಬಿ ಎಸ್ ಮಾಡ್ತಾ ಇರೋರಿಗೆ ಅದ್ರ ಬಿಸಿ ಗೊತ್ತಾಗಲ್ಲ, ಆನಂತರ ಅವರಿಗೆ ಸಮಸ್ಯೆಗಳು ಗೊತ್ತಾಗುತ್ತೆ. ತೊಂಬತ್ತೇಳನೇ ಹುಟ್ಟಿ ಇಸ್ವಿನಲ್ಲಿ ಹುಟ್ಟಿ ಇಂಜಿನಿಯರಿಂಗ್ ಮಾಡೋದಂಥ ವ್ಯಕ್ತಿಗಳೆಲ್ಲ ಈ ಜೂನ್ ಜುಲೈ ಒಳಗೆ ಅವ್ರಿಗೆ ಎಕ್ಸಾಮ್ ಮುಗಿದಿರುತ್ತೆ. ಅವರ ಫೈನಲ್ ಸೆಮಿಸ್ಟ್ರು ಏಯ್ಟ್ ಸೆಮಿಸ್ಟ್ರು ಮುಗಿಸ್ಕೊಂಬಂದಿರ್ತಾರೆ. ಈ ವರ್ಷ ಅವರು ಇಂಜಿನಿಯರಿಂಗ್ ಪಾಸ್ಔಟ್ ಆಗಿರ್ತಾರೆ. So two thousand nineteen pass out ಆಗಿರುವಂಥ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಯಾರು ಇರ್ತಾರೆ, ಅವರು ಯಾವ ಸ್ಟ್ರೀಮ್ ಬೇಕಾದ್ರೆ ತೊಗೊಂಡಿರಲಿ, ಅವ್ರನ್ನ ಚೆಕ್ ಮಾಡ್ಕೊಳ್ಳಿ. ಅವರ ಪ್ಲೇಸ್ಮೆಂಟು ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಅವ್ರಿಗೆ ಕೆಲಸಗಳು, ಅವರು ಇಷ್ಟಪಟ್ಟಂಥ ಕೆಲಸಗಳು ಸಿಗೋದು ಕಷ್ಟ ಆಗುತ್ತೆ, ಅಂಥ ವಾತಾವರಣ ಸಿಗೋದು ಕಷ್ಟ ಆಗ್ತಾ ಹೋಗುತ್ತೆ. ತುಂಬ ಜನ ಬರ್ತಾರೆ ನನ್ನ ಹತ್ರ, ತೊಂಬತ್ತೇಳು ಹುಟ್ಟಿದವರು ಜಾತಕ ಹಿಡ್ಕೊಂಡು ಬರ್ತಿದ್ದಾರೆ, ನಮ್ಮ ಕೆಲಸ ಆಗ್ತಿಲ್ಲ, ಒಳ್ಳೆ ಇದಿದೆ, ಕಟ್ ಆಫ್ ಪರ್ಸೆಂಟೇಜ್ ಚೆನ್ನಾಗಿದೆ, ಸೆವೆಂಟಿ ಇದ್ದರೂ ಕೂಡ ಒಳ್ಳೆ ಕಡೆ ನಾವು ಇಷ್ಟಪಟ್ಟಂಥ ಕಡೆ ಕೆಲಸ ಸಿಗ್ತಿಲ್ಲ, ಒಳ್ಳೆ ಸಂಪಾದನೆ ಆಗ್ತಿಲ್ಲ, ನಮಗೆ ಅತೃಪ್ತಿ ಇದೆ. ಕೆಲವರಿಗೆ ಪ್ಲೇಸ್ಮೆಂಟ್ ಆಗಿದೆ, ಕೆಲವರು ಪ್ಲೇಸ್ಮೆಂಟ್ ಆಗ್ತಾನೇ ಇಲ್ಲ, ಕೆಲವರಿಗೆ ನಿರೀಕ್ಷೆ ಮಟ್ಟದಲ್ಲಿ ಅವ್ರಿಗೆ ಪ್ರೋಗ್ರೆಸ್ ಆಗ್ತಾ ಇಲ್ಲ, ಇದೆಲ್ಲ ಶುರುವಾಗಿದೆ. ಹಾಗಾಗಿ ಇದನ್ನು ನಾನು ಯಾಕೆ ಹೇಳ್ತೀನಿ ಅಂದರೆ, ಅವರ ಜಾತಕದಲ್ಲಿ ಗುರುಗ್ರಹ ನೀಚ ರಾಶಿಯಲ್ಲಿರೋದ್ರಿಂದ ಅವ್ರಿಗೆ ಈ ಸಮಸ್ಯೆಗಳು ಬರ್ತವೆ. ಗುರುಶಾಪ ಅಂತ ಕರಿತೀವಿ ಇದನ್ನು. ಗುರು ನೀಚ ರಾಶಿಯಲ್ಲಿದ್ದಾಗ ಮತ್ತು ಗುರುವಿನ ಜೊತೆ ರಾಹು ದೃಷ್ಟಿ ಇದ್ದರೆ, ಒಂದು ಐದು ಒಂಬತ್ತನೇ ಮನೆಯಲ್ಲಿ, ಒಂದು ಐದು ಏಳು ಒಂಬತ್ತು ಇಂಥ ರಾಶಿಗಳಲ್ಲಿ ರಾಹು ಇದ್ದರೆ, ಅಥವಾ ರಾಹು ಮತ್ತು ಗುರು ಪರಸ್ಪರ ವೀಕ್ಷಣೆ ಇದ್ದಾಗ ಗುರು ಚಾಂಡಾಲ ದೋಷ ಅಂತ ಕರಿತೀವಿ. ಆ ಗುರುಶಾಪದಿಂದಾಗಿ ಅವರ ಪ್ರೋಗ್ರೆಸ್ ತುಂಬ ಮಟ್ಟಿಗೆ ಕುಂಠಿತವಾಗುತ್ತೆ. ಅಂದರೆ ಎಷ್ಟೇ ಓದಿದರೂ ಕೂಡ ಆ ವಿದ್ಯೆಗೆ ತಕ್ಕಂಥ ರೆಕಗ್ನೇಷನ್ ಇಲ್ಲ. ಹಿಂದೆ ನಾನು ಹೇಳಿದ್ದೀನಿ, ಎಂ ಬಿ ಬಿ ಎಸ್ ಮಾಡಿದವರು ಅದನ್ನು ಬಿಟ್ಟು ಬೇರೆ ಏನೋ ಕೆಲಸ ಮಾಡ್ಕೊಂಡಿರೋಂಥವ್ರು, ಪಾಠ ಪ್ರವಚನ ಮಾಡಿಕೊಂಡು ವೇದ ಕ್ಲಾಸ್ ಮಾಡ್ಕೊಂಡಿರೋವಂಥವ್ರು, ಇಂಥ ಜನಗಳು ನೋಡಿದ್ದೀನಿ. ಇಂಜಿನಿಯರಿಂಗ್ ಮಾಡಿದಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೆಲಸ ಬಿಟ್ಟು ಕೂತಂತ ನೋಡಿದ್ದೀನಿ. ತೀರಾ ಇತ್ತೀಚೆಗೆ ಮೊನ್ನೆ ಕೂಡ ಎರಡು ದಿನ ಹಿಂದೆ ಕೂಡ ಒಬ್ಬರು ಲೇಡಿ ಬಂದಿರೋ ಮೂವತ್ತೇಳು ವರ್ಷದವರು, ಅವ್ರ ಜಾತಕದಲ್ಲಿ ಕೂಡ ಗುರು ಶಾಪ ಇದೆ, ಅಷ್ಟಮ ಗುರು ಇದ್ದಾನೆ, ತುಂಬ ಕೆಟ್ಟ ಪರಿಸ್ಥಿತಿ ಅವರಿಗೆ, ಭಾಳ ಇಲ್ಲಿ ಇಲ್ಲಾಜಿಕಲಾಗಿ ಮಾತಾಡೋಂಥದ್ದು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅವರು ಕೆಲಸನ ಬಿಟ್ಕೊಂಡು ಕೂತಿದ್ದಾರೆ, ಏಳೆಂಟು ವರ್ಷ ಆಗಿದೆ, ಮದುವೆ ಇಲ್ಲ. ಅವರ ಇಡೀ ಮನೆಗಳಲ್ಲಿ ಅವಘಡಗಳು, ತೊಂದರೆಗಳು, ತಾಪತ್ರಗಳು, ಅನಾರೋಗ್ಯ, ಸಾವು ನೋವುಗಳು, ಇದರಿಂದ ಒಂಥರ ಮಾನಸಿಕವಾಗಿ ತುಂಬ ಅಸ್ವಸ್ಥರಾಗಿದ್ದರು ಆಕೆ. ನೋ ತುಂಬ ಲಕ್ಷಣವಾಗಿದೆ ನೋಡೋಕ್ಕೆ. ಅವ್ರು ಹೇಳ್ತಾರೆ, ನಾನು ಭಾಳ ರೂಪವಂತೆ ಆಗಿದ್ದೆ, ಗುಣವಂತೆ, ಅದು ನನ್ನ ಜೀವನ ಹೆಂಗಾಗೋಯ್ತು ಅಂತ ಹೇಳಿ ತುಂಬ ನೊಂದ್ಕೊಂಡು ಹೋದರು. ನನಗೂ ಭಾಳ ಬೇಸರ ಆಯಿತು. ಆದರೆ ಹೇಳ್ಕೊಟ್ಟಂಥ ಅವರು ಪೂಜೆ ಪುನಸ್ಕಾರಗಳನ್ನ ಪರಿಹಾರಗಳನ್ನ ಮಾಡಿಕೊಂಡ್ರೆ ಚೆನ್ನಾಗಿರ್ತಾರೆ. ಅದೇ ಗುರುಶಾಪ ಅನ್ನೋದು ಎಷ್ಟು ಮಟ್ಟಿಗೆ ಕಾಡತ್ತೆ ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ ಸಾವಿರಾರು ಉದಾಹರಣೆಗಳ ಹತ್ರ ಇದೆ. ಅದರಿಂದ ಐವತ್ತು ವರ್ಷ ನಾನು ಮಾಡಿರೋ ರಿಸರ್ಚ್ ಏನಿದೆ ಅವೆಲ್ಲವೂ ಕೂಡ ಈಗ ಫಲ ಕೊಡ್ತಿದೆ. ಹಿಂದಕ್ಕೆ ತಪ್ಪು ಮುಂದಕ್ಕೆ ಬುದ್ಧಿ ಅಂತ ನಮ್ಮ ಒಂದು ಗಾದೆ ಇದೆ. ಹಿಂದಿನವರು ಹಿಂದಿನವರು ಕಷ್ಟಪಟ್ಟಂಥದ್ದೇನಿದೆ, ಆ ಗುರು ನೀಚ ಆದಂಥ ಮಕರ ರಾಶಿ ಗುರು ಇದ್ದಂಥ ವ್ಯಕ್ತಿಗಳು ಅಥವಾ ಗುರು ಅಸ್ತ ಆಗಿರುವಂಥ ವ್ಯಕ್ತಿಗಳು ಅಂಥವ್ರ ಜಾತಕನ ನೋಡಿದಾಗ ಏನು ಅವರ ಜೀವನದಲ್ಲಿ ಅನುಭವಿಸಿದ್ದಾರೆ ಅದನ್ನು ನಾವು ಬೇಸಾಗಿಟ್ಕೊಂಡ್ರೆ ಫರ್ದರ್ ರಿಸರ್ಚ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ತುಂಬ ಕಷ್ಟ ಆ ಕೋಟಲ್ಗಳನ್ನ ಅನುಭವಿಸ್ಕೊಂಡು ಜೀವಮಾನ ಪೂರ್ತಿ ಅನ್ಸೆಟಲ್ಡ್ ಕೆರಿಯರ್, ಅನ್ಸೆಟಲ್ಡ್ ಲೈಫ್ ಮತ್ತು ಅನ್ಹ್ಯಾಪಿ ಲೈಫು ಕೂಡ ಬಾಳದಂಥವ್ರು, ಪ್ರತಿ ಕ್ಷಣ ಕೂಡ ನರಕ ಯಾತನೆ ಅನುಭವಿಸ್ತವರು. ಒಂದು ದೇವ್ರ ಪೂಜೆ ಪುನಸ್ಕಾರ, ಒಂದು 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 ಹೋಮ ಹವನಗಳು ಮಾಡೋಕ್ಕೆ ಅಂದ್ಕೊಂಡ್ರೆ ಮತ್ತು ತೀರ್ಥಯಾತ್ರೆಗೆ ಹೋಗಬೇಕು, ದೇವ್ರು ನೋಡಬೇಕು ಅಂದರೂ ಕೂಡ ಅವ್ರ ಕೈಲಾಗಲ್ಲ. ನೂರೆಂಟು ವಿಘ್ನಗಳು ಜಾಸ್ತಿ ಬರ್ತವೆ. ಯಾಕೆ ಅಲ್ಲಿ ಹೋಗಿ ಬಂದರೆ ಅವ್ರ ಕರ್ಮಗಳು ಕಳಿಯತ್ತೆ, ಅದನ್ನು ಆಗಕ್ಕೆ ಬಿಡೋದಿಲ್ಲ, ಅವರ ಪ್ರಾರಬ್ಧ ಕರ್ಮಗಳು ಅಡ್ಡಿ ಆಗ್ತವೆ. ಮತ್ತು ದೈವಾನುಗ್ರಹ ಇಲ್ಲಿರುವಂಥ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಪ್ರೇತ ಬಾಧೆ, ವಾಮಾಚಾರ ದೋಷ ಇಂಥವು ಕೂಡ ಕಾಡ್ತವೆ ಅನ್ನೋದಕ್ಕೆ ಅದು ಅಂತ ನೂರಾರು ವ್ಯಕ್ತಿಗಳು ನನ್ನ ಹತ್ರ ಇದ್ದಾರೆ ಅಂತ ಉದಾಹರಣೆ, ಕೇಸ್ ಹಿಸ್ಟ್ರಿ, ಜಾತಕ ಎಲ್ಲ ನನ್ನ ಹತ್ರ ಇದೆ. ಅದನ್ನು ಪಬ್ಲಿಕ್ಕಾಗಿ ನಾನು ಶೇರ್ ಮಾಡೋಕ್ಕಾಗಲ್ಲ, ಹೆಸರುಗಳು ಹೇಳೋಕ್ಕಾಗಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಕುಟುಂಬದಿಂದ ಬಂದಂಥ ವ್ಯಕ್ತಿಗಳದ್ದು ಜಾತಕ ಕೂಡ ನಾನು ನೋಡಿದ್ದೀನಿ. ಅವರ ಅನುಭವಿಸುತ್ತಾ ಕಷ್ಟ ಕೋಟ್ಲೆಗಳು ನೋಡಿದ್ದೀನಿ. ತುಂಬ ತಂದೆ ತಾಯಿ ತುಂಬ ದೊಡ್ಡ ಫೇಮಸ್ಸು ವ್ಯಕ್ತಿಗಳು, ತುಂಬ ದೊಡ್ಡ ಸ್ಟೇಟಸ್ ಇರುವಂಥವ್ರು, ಅಂಥವ್ರ ಮಕ್ಕಳುಗಳು ನೋಡಿದ್ರೆ ಏನೂ ಇಲ್ಲ, ಸಾಧಾರಣ ಇಲ್ಲ, ಒಂದು ಡಿಗ್ರಿ ಕೂಡ ಮುಗಿಸಿರಲ್ಲ, ಅಥವಾ ಮುಗಿಸಿ ಕೂಡ ಕೆಲಸಕ್ಕೆ ಬರ್ದಿದ್ದಂಥ ಏನೋ ಒಂದು ವಿಷಯಗಳಲ್ಲಿ ತೊಡಗಿಸ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದು, ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗುವಂಥವ್ರು, ಇಂಥದ್ದೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ಇದನ್ನು ಮುಂದಿನ ಜನ್ರೇಷನ್ಗೆ ಎಚ್ಚರಿಕೆಯ ಮಾತಾಗಿ ನಾನು ಹೇಳ್ತಾ ಇದ್ದೀನಿ. ತೊಂಬತ್ತೇಳನೇ ಇಸ್ವಿನಲ್ಲಿ ಯಾರು ಹುಟ್ಟಿರ್ತಾರೋ ಅವರೆಲ್ಲ ಈಗ ಇಂಜಿನಿಯರಿಂಗ್ ಪಾಸ್ಔಟ್ ಆಗಿದ್ದು ಪ್ಲೇಸ್ಮೆಂಟ್ಗಾಗಿಲ್ಲ ಅಥವಾ ಸಮರ್ಪಕವಾದ ರೀತಿಯಲ್ಲಿ ನಿಮಗೆ ಕೆಲಸ ಕಾರ್ಯಗಳು ಸಿಕ್ಕಿಲ್ಲ, ಇದೆಲ್ಲ ಮುಂದೆ ಅನುಭವಕ್ಕೆ ಬರುತ್ತೆ. ಒಳ್ಳೆ ಒಳ್ಳೆ ನಿಮಗೆ ಒಳ್ಳೆ ಟೀಮ್ ಲೀಡರ್ ಸಿಗದೇ ಇರ್ಬೋದು, ಒಳ್ಳೆ ಮ್ಯಾನೇಜರ್ ಸಿಗದೇ ಇರ್ಬೋದು, ನಿಮಗೆ ಆನ್ಸೈಟ್ ಕಳಿಸದೇ ಇರ್ಬೋದು, ರಾಜಕೀಯ ಮಾಡೋದೆಲ್ಲ ಗೊತ್ತಾಗುತ್ತೆ ನಿಮಗೆ. ಒಂದೆರಡು ವರ್ಷ ನೀವು ಕೆಲಸ ಮಾಡ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ ಈ ಗುರು ಶಾಪ ಅಂದರೆ ಎಷ್ಟು ತೀವ್ರವಾಗಿರುತ್ತೆ, ಎಷ್ಟು ತೀವ್ರವಾಗಿ ಕಾಡುತ್ತೆ, ಎಷ್ಟು ಕೆಟ್ಟದಾಗಿ ನಮ್ಮ ಜೀವನನ ಹಾಳು ಮಾಡುತ್ತೆ, ಆ ಶಾಪ ಅನ್ನೋದು ಹೇಗೆ ನಮ್ಮನ್ನು ಪರಿಪರಿಯಾಗಿ ಕಾಡುತ್ತೆ ಅನ್ನೋದನ್ನು ನೀವು ಸ್ವತಃ ನಿಮ್ಗೆ ಅನುಭವಕ್ಕೆ ಬರುತ್ತೆ. ಆದರೆ ಅಂಥ ಅನುಭವಕ್ಕೆ ಬರೋದಕ್ಕೆ ಮುಂಚೆ.